ನಕಲಿ ಆಧಾರ್ ಕಾರ್ಡ್ ಮಾಡೋ ದಂಧೆ ಬೆಂಗಳೂರಿನಲ್ಲಿ ಬೆಳಕಿಗೆ ಬಂದಿದೆ. ಇವರೇನು ಆಧಾರ್ ಕಾರ್ಡ್ ಮಾಡೋದಿಲ್ಲ, ಆದ್ರೆ ಅದರಲ್ಲಿ ಇದ್ದ ಫೋಟೋಗೆ ಮತ್ತೊಬ್ಬರು ಫೋಟೋ ತಗಲಿ ಹಾಕಿ ಕೊಡ್ತಾ ಇದ್ರು. ಇದೀಗ ಆರೋಪಿಗಳನ್ನ ಪೊಲೀಸರು ಬಲೆಗೆ ಬೀಳಿಸಿಕೊಂಡಿದ್ದಾರೆ. ನಕಲಿ ಅಂಕಪಟ್ಟಿ ಮಾಡೋದು, ಓಯೋ ರೂಮ್ಗಳಿಗೆ ಹೋಗಲು ನಕಲಿ ಆಧಾರ್ ಕಾರ್ಡ್ ಮಾಡಿ ಕೊಡ್ತಾ ಇದ್ರಂತೆ. ಈ ಕುರಿತು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಮಾಹಿತಿ ನೀಡಿದ್ರು. ನಕಲಿ ಆಧಾರ್ ಕಾರ್ಡ್ ಮತ್ತು ಮಾರ್ಕ್ಸ್ ಕಾರ್ಡ್ ಮಾಡೋ ಗ್ಯಾಂಗ್ ಅನ್ನ ಬಂಧಿಸಲಾಗಿದೆ.
ಒಳ್ಳೆ case electronic city D C P ಅವರ ಅಂಡರಲ್ಲಿ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಸೈಬರ್ ಕ್ಯಾಫೆ, ಅಂದರೆ ಅಲ್ಲಿ ಜೆರಾಕ್ಸ್ ಮಷೀನ್ಸ್ ಮತ್ತು ಬೇರೆ ಬೇರೆ ಎಲೆಕ್ಟ್ರಾನಿಕ್ ಏನು ನಾವು ಪ್ರಿಂಟ್ಸ್ ತಗೊಳ್ತೀವಿ, ಅದು ಅದರದ್ದು ಒಂದು ಅಂಗಡಿ ಇದೆ. ಆ ಅಂಗಡಿಯಲ್ಲಿ ಇದು ಬಹಳ ಒಂದು ಸೀರಿಯಸ್ ಅಫೆನ್ಸ್ ಇದೆ. ಯಾಕೆಂದರೆ ಇದರಲ್ಲಿ ಸುಮಾರು ಆಧಾರ್ ಕಾರ್ಡ್ಸ್ ಮತ್ತು ಮಾರ್ಕ್ ಶೀಟ್ಸ್, ಅದು ನಮ್ಮ ನಮ್ಮ ಸ್ಟೇಟ್ದು, ಕರ್ನಾಟಕದ್ದು ಮತ್ತು ಬೇರೆ ರಾಜ್ಯದ್ದು ಕೂಡ ಕೆಲವು ಮಾರ್ಕ್ ಶೀಟ್ಸ್, ಅದು ಮಾರ್ಕ್ ಶೀಟ್ಸ್ ಒರಿಜಿನಲ್ ಇದೆ, ಆದರೆ ಅದರಲ್ಲಿ ಫೋಟೋ ಚೇಂಜ್ ಆಗ್ತಾ ಇದೆ. So that they are duplicating it, ಬೇರೆ ಬೇರೆ ಕೆಲಸಕ್ಕೋಸ್ಕರ ಮಾಡಿರ್ಬೋದು ಅಂತ ಈ ಸದ್ಯಕ್ಕೆ ಅದು ಲಿಮಿಟೆಡ್ ನಂಬರಲ್ಲಿ ನಮಗೆ ಆಧಾರ್ ಕಾರ್ಡ್ ಮತ್ತು ಮಾರ್ಕ್ ಶೀಟ್ ಸಿಕ್ಕಿದೆ. ಬಟ್ ನಾವು ಇನ್ನೂ ಬ್ಯಾಕ್ ಎಂಡ್ ಹೋಗ್ತಾ ಇದ್ದೀವಿ, ಯಾಕೆಂದರೆ ಎಲ್ಲ ಡೇಟಾ ಡಿಲೀಟ್ ಮಾಡಿದ್ದಾರೆ ಅವರು. ಬಟ್ ಬೇರೆ ಬೇರೆ ರೀತಿಯಿಂದ ನಾವು ಪತ್ತೆ ಮಾಡ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಈ ಕೇಸ್ ಸ್ವಲ್ಪ ಇನ್ನೂ ಬೇರೆ ಥರ ನಾವು ನೋಡ್ಕೊಂಡು ತುಂಬ ಸೀರಿಯಸ್ ಆಗಿ ಎಷ್ಟು ಅವರು ಮಾಡಿದ್ದಾರೆ, ಒಂದೂವರೆಯಿಂದ ಎರಡು ವರ್ಷದಿಂದ ಇದು ಮಾಡ್ಕೊಂಡು ಬಂದಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಸೊ ಸೀರಿಯಸ್ ಆಗಿ ಇದು ತಗೊಂಡು ಎಲ್ಲೆಲ್ಲಿ ಆಗಿದೆ ಮತ್ತು ಸಂಬಂಧಪಟ್ಟ ಎಲ್ಲಿ ಇಂಥದ್ದು ಯೂಸ್ ಮಾಡಿದಾರೆ ಅವ್ರಿಗೆ ಕೂಡ ಇಂಟಿಮೇಟ್ ಮಾಡಬೇಕಾಗುತ್ತೆ ನಮ್ಮ ಪೊಲೀಸ್ ವತಿಯಿಂದ. So D C P electronic city ಮತ್ತು ಹೆಬ್ಬಗೋಡಿ ಸ್ಟೇಷನ್ ಸ್ಟಾಫ್ ಅವರು ಒಳ್ಳೆ ಕೆಲಸ ಮಾಡಿ ಇದು ಮಾಡಿ ಬನ್ನಿ. Okay, thank you. ಒಳ್ಳೆ case electronic city D C P ಅವರ ಅಂಡರಲ್ಲಿ ಹೆಬ್ಬಗೋಡಿ ಪೊಲೀಸ್.